ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಡಿಸೈನ್ ಮಾಡೋದು ಯಾವ ರೀತಿ ಅಂತ ಕಲಿಯೋಣ ಬನ್ನಿ. ಮೊದಲಿಗೆ ಮೇನ್ ಫ್ಯಾಬ್ರಿಕಲ್ಲಿ ನಾವೇನು ಮಾಡಬೇಕು ಅಂತಂದರೆ 4.5 ಇಂಚು ಮತ್ತು 6 ಇಂಚಿನ ಅಗಲವನ್ನು ಈ ರೀತಿ ಸರ್ಕಲ್ ಶೇಪಲ್ಲಿ ಕಟಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಫ್ರಿಲ್ಸನ್ನು ರೆಡಿ ಮಾಡ್ಕೊಳ್ಬೇಕು 9 ಇಂಚು ಮತ್ತು 7 ಇಂಚಿಂದು. ಅದಾದ ನಂತರ ನಮಗೆ ಬೇಕಾಗತ್ತೆ ಇದನ್ನು ಸ್ಟಿಚ್ ಮಾಡಲಿಕ್ಕೆ, ಅಂದರೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ, ಪೈಪಿಂಗ್ ಟೈಪಲ್ಲಿ ಮಾಡಲಿಕ್ಕೆ ಒಂದು ಬಟ್ಟೆನ ಲೈನಿಂಗನ್ನು ತೆಗೆದುಕೊಳ್ಳಿ. ಓಕೆನಾ? ಅದು ಕ್ರಾಸಲ್ಲೇ ಇರಬೇಕು. ಕ್ರಾಸಲ್ಲಿದ್ದಾಗ ಮಾತ್ರ ನಮಗೆ ಕರೆಕ್ಟಾಗಿ ಫಿನಿಶಿಂಗ್ ಬರುವಂಥದ್ದು. ಆ ಲೈನಿಂಗ್ ಏನು ತೆಗೆದುಕೊಂಡಿರ್ತೀವಿ ನಾವು ಪೈಪಿಂಗೋಸ್ಕರ, ಒಂದು ಫೋಲ್ಡ್ನ ಈ ರೀತಿ ಮಾಡಿ ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಈ ರೀತಿ ಸ್ಟ್ರೇಟಾಗಿ ಮಾಡಿಕೊಂಡಾಗ ನಿಮಗೆ ಕರ್ವ್ ಬರಲ್ಲ. ಸೊ ಇವಾಗ ತೋರಿಸ್ತೀನಲ್ಲ, ಈ ರೀತಿ ಮಾಡಿ ನಿಮಗೆ ಕರ್ವ್ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. ಬ್ಯಾಕ್ ಸೈಡಲ್ಲಿ ಈ ರೀತಿ ಫುಟ್ ಹತ್ರ ಹಿಡ್ಕೊಳ್ಬೇಕು. ಆ ರೀತಿ ಹಿಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ಅದು ಶೇಪ್ ಅಂತಕ್ಕಂಥದ್ದು ರೌಂಡ್ಗೆ ಕನ್ವರ್ಟ್ ಆಗುತ್ತೆ. ಓಕೆನಾ? ನೋಡಿ ಕಾಣ್ತಾ ಇದೆ. ನಾ ಫಸ್ಟಿಗೆ ಸೆಕೆಂಡ್ಗೆ ಡಿಫ್ರೆನ್ಸ್ ಕಾಣ್ತಾ ಇರ್ಬೋದು ನಿಮಗೆ. ಸೊ ಈ ರೀತಿ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ರೌಂಡಾಗಿ. ಓಕೆನಾ? ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದಾದ ನಂತರ ಮೇನ್ ಫ್ಯಾಬ್ರಿಕ್ ರೈಟ್ ಸೈಡ್ ಅಂದರೆ ಸೀದಾ ಭಾಗ ಮೇಲ್ಗಡೆ ಇಟ್ಕೊಂಡು ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಇದನ್ನು ಫೋಲ್ಡ್ ಮಾಡ್ತೀವಿ, ಆದ ಕಾರಣ ಎಳೆದು ಸ್ಟಿಚಿಂಗನ್ನು ಮಾಡಬೇಕು. ಲೈನಿಂಗ್ ಪೀಸನ್ನು ಅಂದರೆ ಪೈಪಿಂಗ್ ಪೀಸ್ ಏನು ಇಟ್ಕೊಂಡಿದ್ದೀವಿ ಅದನ್ನು ಎಳ್ಕೊಂಡು ಸ್ಟಿಚ್ಚನ್ನು ಮಾಡಬೇಕು ಕರೆಕ್ಟ್ ಸರ್ಕಲ್ ಶೇಪಲ್ಲಿ. ನಿಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಬಹಳ ಸುಲಭ ಅಂದರೆ ಬಹಳ ಸುಲಭ. ಫಾಸ್ಟ್ ಫಾರ್ವರ್ಡಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಸಮಯದ ಉಳಿತಾಯವನ್ನು ಮಾಡಲಿಕ್ಕೋಸ್ಕರ. ಓಕೆನಾ? ಈ ರೀತಿ ಕಟ್ ಮಾಡಿಕೊಂಡು ಲೈಟಾಗಿ ಟಕ್ಸನ್ನು ಅಂದರೆ ಒಂದು ನಾಚಸನ್ನು ಹಾಕ್ಕೊಳ್ಬೇಕಾಗತ್ತೆ ಎಲ್ಲ ಕಡೆಯೂ. ಅದಾದ ನಂತರ ಟರ್ನ್ ಮಾಡಿಕೊಂಡು ಈ ರೀತಿ ಉಗುರಿಂದ ಅಂದ್ಕೊಂಡು ನೀವು ಒಂದು ಹೊಲಿಗೆನ ಮೇಲ್ಗಡೆ ಬಿಟ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ನಿಮಗೆ ಸ್ಟಿಚಿಂಗ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರಬೇಕು. ಅಂದ್ರೇನು, ಫೋಲ್ಡ್ ಮಾಡಿದ ತಕ್ಷಣ ನಿಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರಬೇಕು. ಕರುಬೇರೆಗಳಲ್ಲಿ ಸರಿಯಾಗಿ ಬರಲ್ಲ, ನೋಡಿ ತೋರಿಸ್ತಾ ಇದ್ದೇನೆ ನಿಮಗೆ, ಸರಿಯಾಗಿ ಬರಲ್ಲ ಅದು. ಹಾಗಾಗಿ ಒಂದು ಸ್ಟಿಚಿಂಗನ್ನು ಬಿಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಯಾಕೆಂದರೆ ಕಾಮನ್ನಾಗಿ ನಮಗೆ ಬ್ಲೌಸ್ ಫ್ಯಾಬ್ರಿಕ್ ಬಂದು ಯಾವ ರೀತಿ ಇರುತ್ತೆ ಅಂತಂದರೆ ಜಲ್ದಿ ಕುತ್ಕೊಳ್ಳೋದೇ ಇಲ್ಲ ಅದು. ಓಕೆನಾ? ಸೊ ಹಾಗಾಗಿ ನಮಗೆ ಇಲ್ಲಿ ಡಬಲ್ ಸ್ಟಿಚ್ಚನ್ನು ಹಾಕುವಂಥ ಅನಿವಾರ್ಯತೆ ಬರುತ್ತೆ ಫಿನಿಶಿಂಗೋಸ್ಕರ. ಈ ಫೋಲ್ಡ್ ಮಾಡಿ ಮತ್ತೆ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಇದು ಬಂದು ಪೈಪಿಂಗನ್ನು ಜೋಡಿಸುವ ರೀತಿ, ಸೇಮ್ ಇದೇ ರೀತಿಯೇ ಪೈಪಿಂಗನ್ನು ಮಾಡುವಂಥದ್ದು. ಓಕೆನಾ? ಇದನ್ನು ನಾವೇನು ಮಾಡ್ಕೊಳ್ಬೇಕು, ಈ ರೀತಿ ಸ್ಟಿಚಿಂಗ್ ಇಟ್ಟಾದರೂ ನಾವು ಕಂಪ್ಲೀಟನ್ನು ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ಪೈಪಿಂಗ್ ಥರ ಬಿಟ್ಕೊಂಡಾದರೂ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಓಕೆನಾ? ಇದು ಒಂದೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ನಾವು ಇಮೇಜಲ್ಲಿ ತೋರಿಸಿರುವ ಹಾಗೆ ಇದನ್ನೇ ಮಾಡ್ಕೋಬೇಕು ಅಂತ ಫೈನಲೈಸ್ ಏನಿಲ್ಲ. ನಮ್ಮ ಡಿಸೈನ್ ನಮಗದು ಇಷ್ಟ ಆಯಿತು ಲೇಸ್ ಹಾಕಿ ಮಾಡೋದು, ಸೊ ಹಾಗಾಗಿ ನಾವು ಅದನ್ನು ಮಾಡಿದ್ದೀವಿ. ನೀವು ಇದನ್ನೇ ಪೈಪಿಂಗ್ ಮುಖಾಂತರ ಕೂಡ ಕಂಪ್ಲೀಟ್ ಮಾಡ್ಕೊಳ್ಬಹುದು.
ಈ ಬ್ಲೌಸ್ಗೆ ಮ್ಯಾಚಿಂಗ್ ಆಗುವಂತಹ ಪೈಪಿಂಗ್ ಏನು ಹಾಕಿರ್ತೀವಿ ಅದೇ ಪೈಪಿಂಗನ್ನು ಇಲ್ಲಿ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಬೋದು. ಬಟ್ ಏನಂದರೆ ಸ್ಟಿಚಸ್ ಕಾಣುತ್ತೆ, ಲೇಸಲ್ಲಿ ಸ್ಟಿಚಸ್ ಕಾಣಲ್ಲ. ಸೊ ಓವರಾಲ್ 7 ಇಂಚಿಗೆ ನಾವು ಕಟ್ ಮಾಡ್ಕೊಂಡಿದ್ವಿ, 7 ಇಂಚ್ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಅದಾದ ನಂತರ ಫ್ರಿಲ್ಸನ್ನು ತೆಗೆದುಕೊಂಡು ಟೋಟಲ್ ಫ್ರಿಲ್ಸ್ನ ಅಟ್ ಅ ಟೈಮ್ ರೆಡಿ ಮಾಡ್ಕೊಳ್ಬೇಕು. ಅದರ ಆಫ್ ನಾನು 4.5 ಇಂಚ್ಗೆ ಇಟ್ಕೊಂಡಿದ್ನಲ್ಲ, ಸೊ 4.5 ಇಂಚ್ಗೆ ನಾನು ಕಟಿಂಗನ್ನು ಮಾಡ್ಕೊಂಡಿದ್ದೀನಿ. ಸೊ ಎಷ್ಟಕ್ಕಾದರೂ ಕಟಿಂಗ್ ಮಾಡ್ಕೊಳ್ಳಿ. ಒಟ್ಟಲ್ಲಿ ನಾವೇನು ಕರು ಶೇಪನ್ನು ತೆಗೆದಿದ್ದೀವಿ ಸ್ಲೀವ್ ಹತ್ರ, ಆ ಕರು ಶೇಪ್ ಅಂತಕ್ಕಂಥದ್ದು ಇಲ್ಲಿ ಕವರ್ ಆಗಬೇಕು, ಅಷ್ಟು ಲೆಂತನ್ನು ಬಿಟ್ಕೊಳ್ಬೇಕು ಸ್ಲೀವ್ಸ್ಗೆ ಅಷ್ಟೇ. ಮೆಜರ್ಮೆಂಟ್ ಅಂತಕ್ಕಂಥದ್ದು ನಿಮ್ಮ ಚಾಯ್ಸ್. ಇನ್ನೂ ಬೇಕಾದರೆ ಕೆಳಗಡೆ ನೀವು ಇದನ್ನು ತರಬಹುದು. ಓಕೆನಾ? ಕರೆಕ್ಟಾಗಿ ಮಿಡ್ಲನ್ನು ಮಾಡ್ಕೊಳ್ಳಿ, ಮಿಡ್ಲಿಗೋಸ್ಕರ ಒಂದು ನಾಚನ್ನು ಹಾಕ್ಕೊಳ್ಳಿ. ಓಕೆನಾ? ಆಮೇಲೆ ಕೆಳಗಡೆಯಿಂದ ಶುರು ಮಾಡಿ. ಡೈರೆಕ್ಟ್ ಸ್ಟಾರ್ಟಿಂಗಲ್ಲಿ ಯಾವುದೇ ಎಂಡಿಂದ ಶುರು ಮಾಡಬೇಡಿ. ಯಾಕೆ ಕೆಳಗಡೆಯಿಂದ ಶುರು ಮಾಡಬೇಕು ಅಂತಂದರೆ ನಿಮಗೆ ಫಿನಿಶಿಂಗ್ ಮತ್ತು ಕರು ಶೇಪ್ ಅಂತಕ್ಕದ್ದು ಕರೆಕ್ಟಾಗಿ ಬರುತ್ತೆ. ನೀವು ಒಂದು ಕಡೆಯಿಂದ ನೀವು ಶುರು ಮಾಡ್ತೀನಿ ಅಂತಂದರೆ ನೀವು ಎಷ್ಟೇ ನೀಟಾಗಿ ಕರೆಕ್ಟಾಗಿ ಎರಡು ಅಬ್ಸರ್ವೇಷನ್ನ ಹಿಡಿತೀವಿ ಅಂತಂದರೂ ಕೂಡ ಕೆಳಗಡೆ ಟೀತ್ ಏನಿರುತ್ತೆ ಮಿಷಿನ್ದು, ಸೊ ಅದು ಒಂದು ಬಟ್ಟೆನ ಜಾಸ್ತಿ ಎಳ್ಕೊಳ್ಳುತ್ತೆ, ಒಂದು ಬಟ್ಟೆಗೆ ಕಡಿಮೆ ಪ್ರಿಫರೆನ್ಸನ್ನು ಕೊಡುತ್ತೆ. ಕೆಳಗಡೆ ಬಟ್ಟೆ ಆಲ್ಮೋಸ್ಟ್ ಎಳೆಯುತ್ತೆ, ಮೇಲ್ಗಡೆ ಬಟ್ಟೆ ಎಳೆಯೋದಿಲ್ಲ. ಯಾಕೆ ಅಂತಂದರೆ ಕೆಳಗಡೆ ಟೀತ್ ಇರೋದ್ರಿಂದ ಅದು ರಫಾಗಿ ಎಳ್ಕೊಂಬಿಡುತ್ತೆ ಬಟ್ಟೆನ. ಸೊ ಹಾಗಾಗಿ ಸೆಂಟರಿಂದ ನಾವು ಸ್ಟಿಚಿಂಗನ್ನು ಕಂಪ್ಲೀಟ್ ಮಾಡಿದಾಗ ನಿಮಗೆ ಆ ಕಡೆ ಈ ಕಡೆ ಕರೆಕ್ಟಾಗಿ ಅನುಕೂಲ ನೋಡಿಕೊಂಡು ಸ್ಟಿಚಿಂಗನ್ನು ಮಾಡ್ಬೋದು ಈ ರೀತಿ. ಓಕೆನಾ? ಈಗ ನೋಡಿ ಕರೆಕ್ಟಾಗಿ ನಮಗೆ ಫ್ರಿಲ್ಸ್ ಅಂತಕ್ಕಂಥದ್ದು ಜಾಯಿಂಟ್ ಆಗಿದೆ. ಓಕೆನಾ? ಈಗ ಇದಕ್ಕೆ ಏನು ಮಾಡಬೇಕು ಅಂದರೆ ಜಸ್ಟ್ ಮೇಲ್ಗಡೆ ನಾವು ಲೇಸನ್ನು ಅಪ್ಲೈ ಮಾಡ್ಕೊಳ್ಬೇಕು ಅಷ್ಟೇ. ಲೇಸ್ ನಿಮ್ಮ ಚಾಯ್ಸೇಬಲ್ ಆಗಿರುತ್ತೆ. ಆದಷ್ಟು ಕಲರ್ ಕಾಂಟ್ರಾಸ್ಟ್ ಮ್ಯಾಚ್ ಆಗೋ ರೀತಿಯಲ್ಲಿ ಲೇಸಿಂಗ್ಗೆ ಪ್ರಿಫರೆನ್ಸನ್ನು ಕೊಡಿ. ಸೊ ಯಾವುದ್ಯಾವುದೋ ಕಲರ್ಗೆ ಪ್ರಿಫರೆನ್ಸನ್ನು ಕೊಡಬೇಡಿ. 90% ಮ್ಯಾಚ್ ಆಗುವಂಥ ಕಲರ್ಗೆ ಪ್ರಿಫರೆನ್ಸನ್ನು ಕೊಡಿ. ಸೊ ಆಗ ನಿಮಗೆ ಲುಕ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಲೇಸ್ಗೆ ಡಬಲ್ ಹೊಲಿಗೆನ ಹಾಕಬೇಕು. ಫಸ್ಟ್ ಒಂದು ಹೊಲಿಗೆ ಹಾಕಿದ ತಕ್ಷಣ ಅದಾದ ನಂತರ ಇನ್ನೊಂದು ಹೊಲಿಗೆನ ಹಾಕಬೇಕು. ಲೇಸ್ಗೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಿ. ಲೇಸ್ ಸ್ವಲ್ಪ ದಪ್ಪ ಇರೋದ್ರಿಂದ ನಮಗೆ ಇಲ್ಲಿ ಗ್ರಿಪ್ ಸಿಗಲ್ಲ ಸ್ಟಿಚ್ ಮಾಡಬೇಕಾದ್ರೆ. ಇಲ್ಲಿ ಫಾಸ್ಟ್ ಫಾರ್ವರ್ಡ್ ತೋರಿಸ್ತಾ ಇದ್ದೀವಿ, ಸೊ ಸ್ಲೋ ಮೋಷನಲ್ಲಿ ನಿಮಗೆ ತೋರಿಸಿದ್ರೆ ಗೊತ್ತಾಗುತ್ತೆ ಅದು ಗ್ರಿಪ್ ಸಿಗಲ್ಲ ಹೊಲಿಬೇಕಾದ್ರೆ, ಸೊ ಸ್ಲಿಪ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಗಮನವಿಟ್ಟು ಸ್ಟಿಚಿಂಗನ್ನು ಮಾಡಬೇಕು ನಿಧಾನಕ್ಕೆ. ಸೊ ಈ ರೀತಿ ಫಿನಿಶಿಂಗ್ ಅಂತ ತುಂಬ ಚೆನ್ನಾಗಿ ಬರುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು ವೀಕ್ಷಕರೇ.